ಮಧುಸೂದನ ಸಾಯಿ ಅಂತಕ್ಕಂಥ ಆಸ್ಪತ್ರೆಯಿಂದ ಜಿಲ್ಲೆಯಾದ್ಯಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆ ಒಂದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮ ಮೊದಲೇ ನಮಗೆ ಜುಲೈ ತಿಂಗಳ 6, 7ರ ತಾರೀಕು ನಡಿಬೇಕಾಗಿತ್ತು. ಸ್ಪೋರ್ಟ್ಸ್ ಇದ್ದಿದ್ದರಿಂದ ಕಾರಣಾಂತರಗಳಿಂದ ಮುಂದೂಡಿ ದಿನಾಂಕ 22-8-2025ರಂದು ಈ ದಿನ ಈ ಪ್ರೌಢಶಾಲೆ ನಲ್ಲಗುಟ್ಲಪಲ್ಲಿ ಆವರಣದಲ್ಲಿ ಈ ಕ್ಲಸ್ಟರ್ಗೆ ಸಂಬಂಧಪಟ್ಟ ಎಲ್ಲ ಮಕ್ಕಳಿಗೆ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿ ಈ ದಿನ ಅವರದೇ ಆಗಿರ್ತಕ್ಕಂಥ ಒಂದು ಸಂಚಾರ ವಾಹನವನ್ನು ಏರ್ಪಡಿಸಿ ಇದೇ ಮೊಟ್ಟ ಮೊದಲ ಬಾರಿಗೆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಸೇಫ್ಟಿಯಾಗಿ ಕರ್ಕೊಂಡು ಬರೋದು ಮತ್ತು ಸೇಫ್ಟಿಯಾಗಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲ ಮಕ್ಕಳ ಆರೋಗ್ಯ ತಪಾಸಣೆ ಕಂಪ್ಲೀಟ್ ಆಗಿ ಎಲ್ಲ ಸಿಬ್ಬಂದಿಯು ಅವರ ಮಕ್ಕಳ ಪ್ರತಿಯೊಂದು ಮಗುವನ್ನು ಚೆಕಪ್ ಮಾಡಿ ಏನು ನ್ಯೂನತೆ ಇದೆ ಅಂತ ನಾನು ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ನಾನು ಕೂಡ ನೋಡಿದ್ನಿ. ಸರಿಯಾಗಿ ಚೆಕಪ್ ಮಾಡ್ತಾ ಇದ್ರು. ಮಕ್ಕಳಲ್ಲಿ ಯಾವುದೇ ರೀತಿಯಲ್ಲಿರ್ತಕ್ಕಂಥ ನ್ಯೂನತೆ ಆಗಲಿ ಅಥವಾ ಆರೋಗ್ಯ ಏನೋ ಕಂಡು ಬಂದರೂ ಅದಕ್ಕೆ ಸೂಕ್ತ ಚಿಕಿತ್ಸೆ ಗೆ ಔಷಧಿಗಳನ್ನು ನೀಡಿ ಮತ್ತೆ ಏನಾದರೂ ಹೆಚ್ಚಿಗೆ ಏನೋ ಒಂದು ಇದಿದ್ದರೆ ಮುಂದಿನ ಹಂತಕ್ಕೆ ರೆಫರ್ ಮಾಡಬೇಕಂತ ಅವರಲ್ಲಿ ನಾನು ವಿನಂತಿಸುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕರಿಂದ, ಕ್ಲಸ್ಟರ್ನ CRP ಅವರು ಮತ್ತು ವೈದ್ಯಕೀಯ ಸಿಬ್ಬಂದಿಯವರೆಲ್ಲ ಕೂಡ ಇದ್ದಾರೆ. ನಿಮಗೆ ನಾನು ಅತ್ಯಂತ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಾಣಿಶ್ರೀ ಅಂತ ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜಿಂದ ಇಲ್ಲಿ ಬಂದಿರ್ತೇನೆ. ನಮ್ಮನ್ನು ಇಲ್ಲಿ ಕರ್ತಂದಿದ್ದು ಮುದ್ದೇನಹಳ್ಳಿಯ ಸತ್ಯಸಾಯಿ ವಿದ್ಯಾನಿಕೆ ಮೆಡಿಕಲ್ ಕಾಲೇಜ್ ಕಡೆಯಿಂದ. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಮಕ್ಕಳಿಗೆ ನಾವು ಕೊನೆಯ ತನಕ ಡಿಸೀಸ್ ಬರೋವರೆಗೂ ನಾವು ಇದನ್ನು ಕಂಡುಹಿಡಿಯೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಸ್ಟಾರ್ಟಿಂಗ್ ಸ್ಟೇಜಿಂದನೇ ಏನಾದರೂ ಇದ್ದರೆ ಕಂಡುಹಿಡಿದು ಅವ್ರಿಗೆ ಉಚಿತ ವೈದ್ಯ ನೀಡಲು ಮುದ್ದೇನಹಳ್ಳಿಯ ಸತ್ಯಸಾಯಿ ಅವರು ಒಳ್ಳೆ ಇನಿಷಿಯೇಟಿವ್ ತಗೊಂಡು ಈ ಥರ ಸ್ಕೂಲ್ ಮಕ್ಕಳನ್ನೆಲ್ಲ ಸ್ಕ್ರೀನ್ ಮಾಡೋದಕ್ಕಾಗಿ ನಮ್ಮನ್ನು ಇಲ್ಲಿ ಕರೆದಿರ್ತಾರೆ. ಆ್ಯಂಡ್ ಇವತ್ತು ಬಂದಿರೋ ನಾವು ಈ ಸ್ಕೂಲ್ ಯಾವ ಎಂ ನಲ್ಲಗುಟ್ಲಪಲ್ಲಿಯ ಪ್ರೌಢಶಾಲೆಗೆ ಬಂದಿರುತ್ತೇವೆ.
ಎಂ
ಇಲ್ಲಿನ ಸೌಕರ್ಯಗಳು, ಟೀಚರ್ ಸ್ಟಾಫ್ ಆಗಲಿ, ನಮಗೆ ಕೊಟ್ಟ ಊಟ ಇಂದ ಅವ್ರು ಪ್ರೊವೈಡ್ ಮಾಡಿದ ಎಲ್ಲ ಸಲಹೆ ಸೌಕರ್ಯಗಳೆಲ್ಲ ತುಂಬ ಅದ್ಭುತವಾಗಿದ್ದು ನಾವೆಲ್ಲ ಪ್ರಸನ್ನರಾದ್ವಿ. ಆ್ಯಂಡ್ ಮೈನಾಗಿ ನಾನೇನು ಹೇಳ್ಕೊಬೇಕು ಅನ್ಕೋತೀನಿ ಅಂದರೆ, ನಾನು ಈ ತಾಲೂಕಿನವಳೆ, ಇಲ್ಲೇ ಹುಟ್ಟು ಬೆಳೆದು ನನ್ನ ಜನರನ್ನ ನಾನು ನೋಡೋದು ನಂಗೆ ತುಂಬ ಖುಷಿಯನ್ನು ನೀಡಿತು. ಈ ಅವಕಾಶ ಪ್ರೊವೈಡ್ ಮಾಡಿದ್ದಕ್ಕೆ ಮುದ್ದೇನಹಳ್ಳಿ ಸತ್ಯಸಾಯಿ ವಿದ್ಯಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸುಸ್ತೇನಾದ್ರು ಆಗ್ತಾ ನಿಮಗೆ? ತಲೆನೋವು ಆಗುತ್ತಾ? ಇದು ಕಣ್ ಚೆಕಪ್ ಮಾಡ್ಸೋಣ. ಸರಿನಾ? ದೂರ ಕರೆಕ್ಟಾಗಿ ಕಾಣಿಸುತ್ತಾ? ಕಾಣಿಸಲ್ಲ. ಇದು ಕಣ್ ಚೆಕಪ್ ಮಾಡ್ಸೋಣ, ಸರಿನಾ? ಅದು ಜ್ವರ ಏನಾದ್ರು ಬರುತ್ತಾ? ಜ್ವರ, ಹೊಟ್ಟೆ ನೋವು?
ಯಾವ್ದಾದ್ರು ಅಷ್ಟೇ, ಕ್ಲೀನಾಗಿ ಪ್ಯಾಡ್ಸ್ ಎಲ್ಲ ಎವ್ರಿ 6 ಅವರ್ಸ್ ಒಂದ್ಸತಿ ಚೇಂಜ್ ಮಾಡಬೇಕು. ಜಾಸ್ತಿ ಬಟ್ಟೆ ಎಲ್ಲ ಯೂಸ್ ಮಾಡಬಾರ್ದು, ಓನ್ಲಿ ಪ್ಯಾಡ್ಸ್, ಸರಿನಾ? ಸೊ ನೀವು ಆ ಟೈಮಲ್ಲಿ ಸ್ವಲ್ಪ ಕ್ಲೀನಾಗಿರ್ಬೇಕು, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಯ್ತಾ? ಆ ಟೈಮಲ್ಲಿ ಊಟ ಎಲ್ಲ ಚೆನ್ನಾಗಿ ತಿನ್ಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಮತ್ತೆ ಅಲ್ಪ ಸ್ವಲ್ಪ ಹೊಟ್ಟೆ ನೋವು ಬರೋದು ಅದು ಕಾಮನ್, ನಾರ್ಮಲ್, ಸರಿನಾ? ತುಂಬಾ ಏನಾದರೂ ಜಾಸ್ತಿ ಹೊಟ್ಟೆ ನೋವು ಬರ್ತಾ ಇದೆ, ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ಆ ಥರ ಏನಾದರೂ ಇತ್ತು ಅಂತಂದ್ರೆ ಬನ್ನಿ.
ಹೊಟ್ಟೆ ನೋವು ಇದೆಯಾ? ಹೊಟ್ಟೆ ನೋವು, ಜ್ವರ,
ಕೆಳಗಡೆ ಲಾಸ್ಟ್ ಲೈನ್ ಹಿಂಗ್ ಹಿಂಗ್ ಅಡ್ಡ ಅಡ್ಡ.
ದರ್ಶನ್ ತೋರ್ಸ. ಹಾ, ಆಮೇಲೆ ದರ್ಶನ್.